ಪಟ್ಟಣದಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿಗಳ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ ಮತ್ತು ಷಡ್ಯಂತ್ರವನ್ನು ಖಂಡಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ತುಮಕೂರು ಘಟಕದ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ಭಕ್ತರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಧುಗಿರಿ ಸಂಘಟನಾ ಜಿಲ್ಲಾಧ್ಯಕ್ಷರಾದ ಚಿದಾನಂದ್ ಎಂ ಗೌಡರವರು ಮಾತನಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ಮಾಡುತ್ತಿರುವ ಕಳಂಕಾರೋಪಣೆಯನ್ನು ನಾವು ಸಹಿಸಲು ಸಾಧ್ಯವಿಲ್ಲ. ಧಾರ್ಮಿಕ ನಂಬಿಕೆಗಳನ್ನು ಕುಂದುಗೊಳಿಸುವಂತಹವರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಎಸ್ಐಟಿ ಮೂಲಕ ಸತ್ಯಾಸತ್ಯತೆ ಪತ್ತೆ ಹಚ್ಚಿ ತಪ್ಪಿತಸ್ಥರನ್ನು ಶಿಕ್ಷಿಸಬೇಕು ಎಂದು ಆಗ್ರಹಿಸಿದರು. ಮಾಜಿ ನಿಗಮ ಮಂಡಳಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಮಾತನಾಡಿ, ಹಿಂದೂ ಸಂಪ್ರದಾಯವನ್ನು ಕಳಂಕಿತಗೊಳಿಸುವವರ ವಿರುದ್ಧ ಸರ್ಕಾರವು ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕು. ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುವ ಯಾವುದೇ ಪ್ರಯತ್ನವನ್ನು ನಾವು ಸಹಿಸುವುದಿಲ್ಲ ಎಂದು ಹೇಳಿದರು. ನಗರದ ಐಬಿ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ನಡೆದ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಬಳಿಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಮಹಿಳಾ ಮತ್ತು ಯುವ ಮೋರ್ಚಾ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕೋಟ್ಯಂತರ ಭಕ್ತರು, ಹೆಣ್ಣು ಮಕ್ಕಳು ಇವತ್ತೇನು ಆ ಧರ್ಮದ ವಿಚಾರದಲ್ಲಿ ಅವರ ಸೇವೆಯನ್ನ ಜ್ಞಾಪಿಸ್ಕೊಂಡು ಕುಟುಂಬಗಳನ್ನು ನಡೆಸ್ತಿದ್ದಾರೆ. ನಾವೆಲ್ಲ ಅವ್ರ ಜೊತೆಗಿದ್ದೇವೆ. ಹೋಗಿ ನೀವು, ಈಗಲೂ ತಡ ಆಗಿಲ್ಲ, ಹೋಗಿ ಧರ್ಮಾಧಿಕಾರಿಗಳ ಹತ್ರ ಮಾತಾಡಿ. ಹೌದು, ವಿಷಾದ ವ್ಯಕ್ತಪಡಿಸಿ ನೀವು ತಗೊಂಡಿರೋ ಕೆಲಸಕ್ಕೆ. ಎಸ್ ಐ ಟಿ ತೀರ್ಮಾನ ಬರುತ್ತೆ, ಯಾವಾಗ ಬರುತ್ತೆ ಹೇಳ್ಕೊಂಡು ಹೋಗಿ, ಇನ್ನು ಮೂರು ತಿಂಗಳು, ಆರು ತಿಂಗಳು, ವರ್ಷನೋ. ನಿಮಗೀಗ ಮೇಲ್ನೋಟಕ್ಕೆ ಅಲ್ಲಿ ಏನು ಇಲ್ಲ ಅನ್ನೋದು ಕಂಡು ಬಂದಿದೆ ತಾನೇ? ಈಗ ಹೋಗಿ ಹೇಳಿ, ಆಯ್ತು ತಪ್ಪಾಯ್ತು ನಮ್ ಕಡೆಯಿಂದ, ಇದೊಂದು ತಪ್ಪು ನಿರ್ಧಾರ ಅನ್ನೋದನ್ನ ಹೇಳಿದೀವಿ ಅಲ್ಲಿ ಕ್ಷೇತ್ರಕ್ಕೆ ಹೋಗಿ. ಜನ ನಿಮ್ಮನ್ನು ಈಗಲಾದ್ರೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮನ್ನು ಕ್ಷಮಿಸ್ತಾರೆ, ನಿಮ್ ಸರ್ಕಾರ ಕ್ಷಮಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂದೂಗಳು ಬಹುಸಂಖ್ಯಾತರು ಅಂದ್ರೆ ಅವ್ರ ಮೇಲೆ ಯಾರು ಬೇಕಾದ್ರೂ ದಾಳಿ ಮಾಡ್ಬೋದಾ? ನಮ್ಗೆ ಅಲ್ಪಸಂಖ್ಯಾತರ ಮೇಲೆ ಗೌರವ ಇದೆ, ಬಹುಸಂಖ್ಯಾತರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ಬೇಕು ಅಂತ ಸಂವಿಧಾನದಲ್ಲಿ ಏನಾದ್ರು ಬರ್ದಿದ್ಯಾ? ಅಲ್ಪಸಂಖ್ಯಾತರ ಗೌರವಕ್ಕೆ ಧಕ್ಕೆ ಆಗಬಾರ್ದು, ಒಪ್ಕೋತೀವಿ ನಾವು, ಧಕ್ಕೆ ಮಾಡಲ್ಲ.
ಒಂದು ಸನ್ನಿಧ್ಯದಲ್ಲಿ ಇವತ್ತು ಕೆಲವು ಪಟಾಬಾದ ಹಿತಾಸಕ್ತಿಗಳು ಆ ಸ್ವಾಮಿ ಬಗ್ಗೆ, ಮಠದ ಬಗ್ಗೆ ಮತ್ತು ಧರ್ಮಸ್ಥಳದ ಬಗ್ಗೆ ಕೆಲವು ಅಪಪ್ರಚಾರವನ್ನ ಮಾಡಿಕೊಂಡು ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಸುದ್ದಿಯಾಗಿದ್ದಾರೆ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಧರ್ಮಸ್ಥಳ ಸಂಘದ ನೇತೃತ್ವ ಮತ್ತು ರೈತ ಸಂಘ ನೇತೃತ್ವದಲ್ಲಿ ನಾವೆಲ್ಲರೂ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಮ್ಮ ಶಿರಾ ನಗರದಲ್ಲಿ ಒಂದು ಮನವಿ ಪತ್ರವನ್ನು ಸಲ್ಲಿಸಕ್ಕೆ ನಾವೆಲ್ಲರೂ ಹೊರಟಿದ್ದೀವಿ. ಈ ಮನವಿ ಪತ್ರ ಸಲ್ಪಡ್ತಕ್ಕಂಥ ನಮ್ಮ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿ ಚಿದಾನಂದ ಗೌಡ್ರೆ, ನಮ್ಮ ಮಂಡಲ ಅಧ್ಯಕ್ಷಗಳಾಗಿರ್ತಕ್ಕಂಥ ಗಿರಿಧರ ಮತ್ತು ಪಟೇಲ್ ಹಿರಣ್ಣವರೇ, ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಉಮಾ ಅವರೇ, ಪ್ರತಾಪ್ ಅವರೇ, ರಾಮಕೃಷ್ಣ.